ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಶ್ರೀ ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮಿಗಳವರು ಭಗವದ್ಗೀತೆಯ ಕುರಿತು ಮಾಡಿದ ಉಪನ್ಯಾಸ ಮಾಲಿಕೆಯಲ್ಲಿ ನಿತ್ಯಾನಿತ್ಯ ವಿವೇಕವೆಂಬ ಆರನೆಯ ಉಪನ್ಯಾಸಕ್ಕೆ ಸ್ವಾಗತ. ಅರ್ಜುನನು ಪಾಂಡಿತ್ಯದ ಮಾತುಗಳನ್ನಾಡುತ್ತಿದ್ದರೂ ಮೌರ್ಖ್ಯದ ಅಂದರೆ ಮೂರ್ಖತನದ ವರ್ತನೆಯನ್ನು ತೋರಿಸುತ್ತಾ ಶೋಕ ಮೋಹಗಳಿಗೆ ಈಡಾಗಿದ್ದನು. ಶೋಕದಿಂದ ಬಿಡುಗಡೆಯಾಗುವುದಕ್ಕೆ ಉಪಾಯವನ್ನು ತಿಳಿದುಕೊಳ್ಳಬೇಕೆಂದು ಭಗವಂತನನ್ನು ಶರಣು ಹೊಕ್ಕನು. ಶೋಕವನ್ನು ಸಮೂಲವಾಗಿ ಕಳೆದುಕೊಳ್ಳಬೇಕೆಂದು ನಿಜವಾಗಿ ಹಾತೊರೆಯುತ್ತಿರುವವರೆಲ್ಲರೂ, ಅಂದರೆ ಅದಕ್ಕಾಗಿ ಹಾತೊರೆಯುತ್ತಿರುವವರೆಲ್ಲರೂ ಗೀತೆಯಲ್ಲಿರುವ ಅಧ್ಯಾತ್ಮ ವಿದ್ಯೆಗೆ ಅಧಿಕಾರಿಗಳಾಗಿರುತ್ತಾರೆ. ಅಧ್ಯಾತ್ಮ ವಿದ್ಯೆಯು ಶೋಕವನ್ನು ಸಂಪೂರ್ಣವಾಗಿ ಕಳೆಯುವ ಸಾರ್ವತ್ರಿಕವಾದ ಔಷಧವಾಗಿರುತ್ತದೆ. ವೈದ್ಯರಿಂದ ಧಾತು ವೈಷಮ್ಯ ರೂಪವಾದ ರೋಗವು ಹೋಗಿ ಸ್ವಾಸ್ಥ್ಯ ಉಂಟಾಗುವುದಲ್ಲವೇ? ಹಾಗೆಯೇ ಈ ವಿದ್ಯೆಯಿಂದ, ಅಂದರೆ ಈ ಅಧ್ಯಾತ್ಮ ವಿದ್ಯೆಯಿಂದ ಶೋಕ ಮೋಹಗಳು ಹೋಗಿ ಜೀವರುಗಳಿಗೆ ಅವರ ಸ್ವಾಸ್ಥ್ಯವು ದೊರಕುತ್ತದೆ. ಹೊರಗಿನ ವಿಷಯಗಳು, ಅವುಗಳಿಂದ ಆಗುವ ಶೀತೋಷ್ಣಾದಿ ವೇದನೆಗಳು, ಅವುಗಳಿಂದ ಉಂಟಾಗುವ ಸುಖ ದುಃಖಗಳು ಅತ್ಯಂತವಾಗಿ ಒಂದಕ್ಕೊಂದು ವಿರುದ್ಧವಾಗಿರುವವೆಂದು ನಾವು ಒಂದಕ್ಕೊಂದಕ್ಕೆ ಆಗದ ಕೆಲವು ಜೋಡಿಗಳನ್ನು ಕಲ್ಪಿಸಿಕೊಂಡಿರುವೆವು. ಅತ್ಯಂತ ವಿರುದ್ಧವೆಂದು ನಮಗೆ ಹೀಗೆ ತೋರುತ್ತಿರುವ ಜೋಡಿಗಳಿಗೆ ದ್ವಂದ್ವಗಳು ಎಂದು ಹೆಸರು. ದ್ವಂದ್ವಗಳು ನಿಜವಾಗಿ ಅತ್ಯಂತ ವಿರುದ್ಧವಾಗಿರುವುದಿಲ್ಲ. ಅವುಗಳ ಸ್ವರೂಪವನ್ನು ಅರಿಯದೆಯೇ ನಾವು ಹಾಗೆಂದು ಭ್ರಾಂತಿಯಿಂದ ಕಲ್ಪಿಸಿಕೊಂಡಿರುತ್ತೇವೆ ಅಷ್ಟೇ. ವಿಷಯಗಳು ಇದ್ದಂತೆ ಇರುವುದಿಲ್ಲ, ಅವು ಸ್ಥಿರವಲ್ಲ. ಅವುಗಳಿಂದಾಗುವ ಆ ವಿಷಯಗಳಿಂದಾಗುವ ವೇದನೆಗಳು ಸ್ಥಿರವಲ್ಲ. ವೇದನೆಗಳಿಂದ ಆಗುವ ಸುಖ ದುಃಖಗಳು ಸ್ಥಿರವಲ್ಲ. ಸುಖವಾದ ಮೇಲೆ ದುಃಖವು, ದುಃಖವಾದ ಮೇಲೆ ಸುಖವು ಉಂಟಾಗುತ್ತಿರುವುದರಿಂದ ಅನಿತ್ಯವಾಗಿರುವ ಈ ಸುಖ ದುಃಖಗಳನ್ನು ತಡೆದುಕೊಳ್ಳುವವನೇ ಧೀರನು ಎಂದು ಭಗವಂತನು ಉಪದೇಶಿಸಿರುತ್ತಾನೆ.
ಶೀತೋಷ್ಣಗಳು ಅನಿತ್ಯವೇ ಆಗಲಿ, ಸುಖ ದುಃಖಗಳು ಅನಿತ್ಯವೇ ಆಗಲಿ, ಅವನ್ನು ತಡೆದುಕೊಳ್ಳಬೇಕೆಂಬ ಉಪದೇಶವು ಸರಿಯೆಂದೇ ಒಪ್ಪೋಣ. ಆದರೆ ಸು ಶೀತೋಷ್ಣಾದಿಗಳನ್ನು ಸುಖ ದುಃಖಗಳನ್ನು ತಡೆದುಕೊಳ್ಳಬೇಕೆಂದು ಹೇಳುವುದಕ್ಕೆ ಭಗವದ್ಗೀತೆಯೇ ಏಕೆ ಬೇಕು? ಹೀಗೆ ತಡೆದುಕೊಳ್ಳುವುದೇ ಜನರ ಸ್ವಭಾವವಲ್ಲವೇ ಎಂದು ಯಾರಾದರೂ ಶಂಕಿಸಬಹುದು. ಆದರೆ ಇಲ್ಲಿ ಒಂದು ಮರ್ಮವಿದೆ. ಆಗಾಗ್ಗೆ ಒದಗುವ ಶೀತೋಷ್ಣಗಳನ್ನು ಮನುಷ್ಯರೇ ಏಕೆ, ಪಶುಗಳೂ ಕೂಡ ಆ ಶೀತೋಷ್ಣಗಳ ಪರಿಹಾರಕ್ಕೆ ಉಪಾಯವನ್ನು ಕಾಣದೆ ತಡೆದುಕೊಳ್ಳುತ್ತಿವೆ. ಅದರಲ್ಲೇನೂ ಹೆಚ್ಚುಗಾರಿಕೆಯಿಲ್ಲ. ಆದರೆ ವಿವೇಕದಿಂದ ಅವನ್ನು ತಡೆದುಕೊಳ್ಳುವವನು ಧೀರನು. ಅವನು ಅಮೃತತ್ವಕ್ಕೆ ತಕ್ಕವನಾಗಿರುತ್ತಾನೆ. ವಿಷಯಗಳು ಹೇಗೆ ನಮಗಿಂತ ಬೇರೆಯೋ ಹಾಗೆಯೇ ಶೀತೋಷ್ಣಾದಿಗಳು ಬೇರೆಯೇ. ಅವುಗಳಿಂದ ಆಗುವ ಸುಖ ದುಃಖಗಳು ಬೇರೆಯೇ. ಇದನ್ನು ವಿವೇಚಿಸಿ ಯಾವನು ತಿಳಿದುಕೊಳ್ಳುವನೋ ಅವನು ಅಮೃತನಾಗುವನು. ವಿಷಯಗಳು ಅನಿತ್ಯ, ಶೀತೋಷ್ಣಗಳು ಅನಿತ್ಯ, ಸುಖ ದುಃಖಗಳು ಅನಿತ್ಯ. ಇವೆಲ್ಲವೂ ಆಗಮಾಪಾಯಗಳು. ಒಂದು ಕಾಲದಲ್ಲಿ ಬಂದು ಸ್ವಲ್ಪ ಕಾಲ ತೋರಿ ಬಳಿಕ ಇಲ್ಲವಾಗಿ ಬಿಡುವವು. ನನ್ನ ಸ್ವರೂಪವು ಇಂಥದ್ದಲ್ಲ, ನಾನು ನಿತ್ಯನು ಎಂದು ಯಾವನು ಅರಿತುಕೊಳ್ಳುವನೋ ಅವನು ಧೀರನು. ಅವನಿಗೆ ಎಂದೆಂದಿಗೂ ಸಾವಿಲ್ಲ. ಈ ಎಂದಿಗೂ ಸಾವಿಲ್ಲದ ಆತ್ಮಸ್ವರೂಪವನ್ನು ತಿಳಿಸುವುದಕ್ಕೆ ಭಗವಂತನು ಪ್ರಾರಂಭಿಸಿರುತ್ತಾನೆ. ಶೀತೋಷ್ಣಾದಿಗಳು ಆಗಮಾಪಾಯಿಗಳು ಎಂಬುದರಲ್ಲಿ ಇನ್ನೂ ಸ್ವಲ್ಪ ವಿಚಾರ ಮಾಡತಕ್ಕದ್ದಿದೆ. ಆತ್ಮನು ನಿತ್ಯನು, ಮಿಕ್ಕದ್ದೆಲ್ಲವೂ ಅನಿತ್ಯವು ಎಂದು ಹೇಳಿದರೆ ನಮ್ಮ ಮನಸ್ಸಿನಲ್ಲಿ ಮೊದಲು ಮಿಂಚುವ ಭಾವವೇನೆಂದರೆ, ಅನಾತ್ಮವಾದ ಅಂದರೆ ಆತ್ಮಕ್ಕೆ ಸಂಬಂಧಿಸಿರದ ಶೀತೋಷ್ಣಗಳು ಒಂದು ಕಾಲದಲ್ಲಿದ್ದು ಮತ್ತೊಂದು ಕಾಲದಲ್ಲಿ ಇಲ್ಲವಾಗುವವು. ಆದರೆ ಆತ್ಮನು ಮಾತ್ರ ಹಾಗಲ್ಲ. ಅವನು ಹಿಂದೆ, ಈಗ, ಮುಂದೆ ಎಂಬ ಮೂರು ಕಾಲಗಳಲ್ಲಿಯೂ ಒಂದೇ ರೂಪದಿಂದ ಇರುತ್ತಾನೆ.
ಈ ಭಾವನೆಯೇನೋ ಇಷ್ಟರ ಮಟ್ಟಿಗೆ ಸರಿಯೇ. ಆದರೆ ಶೀತೋಷ್ಣಾದಿ ದ್ವಂದ್ವಗಳನ್ನು ಅವು ಆಗಮಾಪಾಯಗಳಾಗಿರುವುದರಿಂದ, ಅನಿತ್ಯವಾಗಿರುವುದರಿಂದ ಸಹಿಸಿಕೋ ಎಂದು ಉಪದೇಶಿಸಿದ ಭಗವಂತನ ಆಶಯವು ಇದಕ್ಕಿಂತಲೂ ಆಳವಾಗಿರುತ್ತದೆ. ಶೀತೋಷ್ಣಾದಿಗಳು ಕಾಲದಲ್ಲಿ ಬಂದು ಹೋಗುತ್ತಿರುವುದರಿಂದ ಅನಿತ್ಯಗಳು ಎಂದಿಷ್ಟೇ ತಾತ್ಪರ್ಯವಲ್ಲ, ಅವು ಅಸತ್ ಪದಾರ್ಥಗಳಾಗಿರುತ್ತವೆ ಅಸತ್ ಪದಾರ್ಥಗಳಾಗಿರುತ್ತವೆ ಅಂದರೆ ನಿಜವಾಗಿ ಅವು ಇಲ್ಲವೇ ಇಲ್ಲ. ಆತ್ಮನು ನಿತ್ಯವೆಂದರು ನಿತ್ಯನೆಂದರೂ ಹೀಗೆಯೇ. ಅವನು ಕಾಲದಲ್ಲಿ ನಿತ್ಯನಾಗಿರುತ್ತಾನೆ ಎಂಬುದರಲ್ಲಿ ತಾತ್ಪರ್ಯವಿಲ್ಲ. ಕಾಲವು ಸ್ವತಃ ಅನಾತ್ಮವಾಗಿರುವುದರಿಂದ ಆತ್ಮನಿಗಿಂತ ಹೊರಚಾಗಿಯೇ ಅನಾತ್ಮವಾಗಿಯೇ ಇದೆ. ಆತ್ಮನಿಗೆ ಕಾಲದ ಸೋಂಕೇ ಇಲ್ಲ. ಆದ್ದರಿಂದ ಆತ್ಮನಿಗೆ ಸಾವಿಲ್ಲ ಎನ್ನುವಾಗಲೂ, ಅನಾತ್ಮವಾದ ಶೀತೋಷ್ಣಾದಿಗಳಿಗೆ ನಿತ್ಯತ್ವವಿಲ್ಲ ಎನ್ನುವಾಗಲೂ ಕಾಲದ ಸಂಬಂಧವನ್ನು ಗಂಟು ಹಾಕಿಕೊಳ್ಳುವುದನ್ನು ನಾವು ಬಿಡಬೇಕು. ಕಾಲ ಸಮೇತವಾದ, ಅಂದರೆ ಕಾಲವೂ ಸೇರಿದಂತೆ ಅನಾತ್ಮವೆಲ್ಲವೂ ಅನಿತ್ಯವೇ ಎಂದರೆ ಅಸತ್ತೆ, ಅಂದರೆ ಅವು ನಿಜವಾಗಿ ಇರುವುದಲ್ಲ ಎಂದು ಅಭಿಪ್ರಾಯ. ಇಲ್ಲಿ ನಮಗೆ ಸ್ವಲ್ಪ ತಲೆಯು ಗಿರ್ರೆನ್ನುವುದಕ್ಕೆ ಮೊದಲಾಗುತ್ತದೆ. ಶೀತೋಷ್ಣಾದಿ ವೇದನೆಗಳು ವಿಷಯಗಳಿಂದ ಆಗುತ್ತಿರುವುದರಿಂದಲೂ ಸ್ವಲ್ಪ ಕಾಲವಾದ ಬಳಿಕ ಮರೆಯಾಗುತ್ತಿರುವುದರಿಂದಲೂ ಅವನ್ನು ಆಗಮಾಪಾಯಿಗಳು ಎನ್ನಬಹುದು, ಅನಿತ್ಯ ಎನ್ನಲೂಬಹುದು. ಆದರೆ ಅವು ಅಸತ್ಪದಾರ್ಥಗಳೇ? ಅಂದರೆ ಅವು ಇಲ್ಲವೇ ಇಲ್ಲವೇ? ಹಾಗಾದರೆ ನಮಗೆಲ್ಲ ಶೀತೋಷ್ಣ ಮುಂತಾದವುಗಳು ಆಗುತ್ತಿರುವುದೇ ಸುಳ್ಳೇ? ಇದೇಕೋ ಎಲ್ಲರಿಗೂ ಆಗುತ್ತಿರುವ ಅನುಭವವನ್ನೇ ಅಲ್ಲಗಳೆಯುವ ಮಾತಾಗಿ ತೋರುವುದಲ್ಲ ಎಂಬ ಶಂಕೆಯು ನಮ್ಮನ್ನು ಬಾಧಿಸುವುದಕ್ಕೆ ಹೊರಡುತ್ತದೆ. ಆದರೆ ಇಲ್ಲಿ ಯಾವ ಶಂಕೆಗೂ ಕಾರಣವಿಲ್ಲ. ಸತ್ತು ಎಂದರೇನು, ಅಸತ್ತು ಎಂದರೇನು? ಇದನ್ನು ಸ್ಪಷ್ಟಪಡಿಸಿಕೊಳ್ಳದೆ ಇರುವುದರಿಂದಲೇ ನಮಗೆ ಇಂತಹ ತಳ್ಳಂಕ ಉಂಟಾಗಿರುತ್ತದೆ.
ಸತ್ತು ಎಂದರೇನು? ನಿಜವಾಗಿರುವ ವಸ್ತು. ಅಸತ್ತು ಎಂದರೆ ನಿಜವಾಗಿಲ್ಲದ ವಸ್ತು. ಇಲ್ಲಿ ನಿಜವಾಗಿ ಇರುವುದಕ್ಕೂ ತೋರುವಂತೆ ನಿಜವಾಗಿ ಇರುವುದಕ್ಕೂ ಇರುವಂತೆ ತೋರುವುದಕ್ಕೂ ಹೆಚ್ಚು ಕಡಿಮೆಯಿದೆ. ಉದಾಹರಣೆಗೆ, ದೂರದಲ್ಲಿ ಒಂದು ಮೋಟು ಮರವಿರುತ್ತದೆ. ಮಬ್ಬಿನಲ್ಲಿ ನೋಡಿದರೆ ಅದು ಮನುಷ್ಯನಂತೆ ತೋರುತ್ತದೆ. ಇಲ್ಲಿ ಮನುಷ್ಯನು ಇರುವಂತೆ ತೋರುವವನು, ಆದರೆ ವಾಸ್ತವದಲ್ಲಿ ಮರವು ನಿಜವಾಗಿ ಇರತಕ್ಕದ್ದು. ನಮ್ಮ ವ್ಯವಹಾರದಲ್ಲಿ ಎಷ್ಟೋ ಸಲ ನಾವು ವಸ್ತುಸ್ಥಿತಿಯು ಹೀಗಿರುವುದೆಂದು ನಂಬಿ ಕೆಲಸ ಮಾಡುವೆವು. ಆದರೆ ಅದು ಹಾಗಿರಲಿಲ್ಲವೆಂದು ಕಾಲಾಂತರದಲ್ಲಿ ಗೊತ್ತಾಗುವುದು. ಸಾಚ ಕಲಾಬತ್ತು, ಖೋಟ ಕಲಾಬತ್ತು ಅಂದರೆ ಚಲಾವಣೆಗೆ ಸಲ್ಲುವ ನಾಣ್ಯ, ಸಲ್ಲದ ನಾಣ್ಯ ಮುಂತಾದವುಗಳನ್ನು ನಾವು ಇಲ್ಲಿ ನೆನಪಿಗೆ ತಂದುಕೊಳ್ಳಬಹುದು. ಯಾವುದು ಹೇಗೆ ತೋರುವುದೋ ಹಾಗೆಯೇ ಇರಬೇಕೆಂಬ ನಿಯಮವೇನೂ ಇಲ್ಲ. ಆದ್ದರಿಂದ ಸತ್ಯವಾಗಿರುವುದು ಯಾವುದು, ಸತ್ಯವಾಗಿರುವಂತೆ ತೋರುವುದು ಯಾವುದು ಎಂಬುದನ್ನು ನಿಶ್ಚಯಿಸಿಕೊಳ್ಳಬೇಕಾದದ್ದು ವ್ಯವಹಾರಕ್ಕೆ ಕೂಡ ಅವಶ್ಯ. ಇನ್ನು ತತ್ವವಿಚಾರಕ್ಕಂತೂ ಅದು ಅತ್ಯವಶ್ಯ. ಪ್ರಕೃತದಲ್ಲಿ ಅರ್ಜುನನಿಗೆ ಭೀಷ್ಮಾದಿಗಳನ್ನು ಹೊಡೆದರೆ ಅವರಿಗೆ ವ್ಯಥೆಯಾಗುವುದಲ್ಲ, ನಮ್ಮವರನ್ನು ಕೊಂದರೆ ನಮಗೆ ಪಾಪವು ಬರುವುದಲ್ಲ ಎಂಬ ಶೋಕವೂ ಉಂಟಾಗಿದೆ. ಅವನಿಗೆ ಹೀಗೆ ತೋರಿದೆ ಎಂಬ ವಿಷಯದಲ್ಲಿ ಯಾವ ಸಂಶಯವೂ ಇಲ್ಲ. ಹೀಗೆಯೇ ನಮ್ಮಗಳಿಗೆ ವಿಷಯಗಳ ಸ್ಪರ್ಶದಿಂದ, ಅವುಗಳ ಭೋಗದಿಂದ ಶೀತೋಷ್ಣಾದಿ ವೇದನೆಗಳು ಆಗುವವೆಂದು, ಅವುಗಳಿಂದ ಸುಖ ದುಃಖಾದಿಗಳು ಉಂಟಾಗುವಂತೆ, ಆ ಶೀತೋಷ್ಣಾದಿ ವೇದನೆಗಳಿಂದ ಸುಖ ದುಃಖಗಳು ಉಂಟಾಗುವಂತೆ ನಮಗೆಲ್ಲರಿಗೂ ತೋರಿ ಬರುತ್ತಿರುವುದೆಂದು ಹೇಳುವುದಕ್ಕೆ ಯಾವ ಆತಂಕವೂ ಇರುವುದಿಲ್ಲ. ಆದರೆ ಶೀತೋಷ್ಣಾದಿಗಳು, ಸುಖ ದುಃಖಾದಿಗಳು ನಿಜವಾಗಿ ಇರುವ ಪದಾರ್ಥಗಳೇ, ಅಥವಾ ಅವು ನಿಜವಾಗಿ ಇರುವಂತೆ ತೋರುವ ಪದಾರ್ಥಗಳು ಮಾತ್ರವೋ?
ಇದನ್ನು ನಾವು ವಿಚಾರದಿಂದ ಗೊತ್ತುಪಡಿಸಿಕೊಳ್ಳಬೇಕಾದದ್ದು ಅವಶ್ಯ. ಏಕೆಂದರೆ ವಿಚಾರ ಮಾಡದೆಯೇ ಯಾವುದು ಹೇಗೆ ತೋರುತ್ತದೆಯೋ ಹಾಗೆಯೇ ನಿಜವೆಂದು ನಂಬಿಬಿಟ್ಟರೆ ಮೋಟು ಮರವನ್ನು ಮನುಷ್ಯನೆಂದು, ಸಲ್ಲದ ನಾಣ್ಯವನ್ನು ಅದು ಕೇವಲ ಆ ರೂಪದಲ್ಲಿದೆ ಎಂಬ ಕಾರಣದಿಂದ ಒಳ್ಳೆಯ ನಾಣ್ಯವೆಂದು, ಹಗ್ಗವನ್ನು ಹಾವೆಂದು ನಂಬುವ ಅಜ್ಞರಂತೆ ನಾವು ಅನರ್ಥಕ್ಕೆ ಗುರಿಯಾಗಬೇಕಾದೀತು. ಆದ್ದರಿಂದಲೇ ಭಗವಂತನು ಅರ್ಜುನನಿಗೆ ಉಂಟಾಗಿರುವ ಕಡು ಶೋಕಕ್ಕೆ ಸದಸತ್ತುಗಳ ವಿವೇಕವಿಲ್ಲದಿರುವುದೇ ಕಾರಣವೆಂದು ಬಗೆದು ಇಲ್ಲಿ ಸತ್ತು ಯಾವುದು, ಅಸತ್ತು ಯಾವುದು ಎಂಬುದನ್ನು ತಿಳಿಸುವುದಕ್ಕೆ ಹೊರಟಿರುತ್ತಾನೆ. ಆದ್ದರಿಂದ ಮೊಟ್ಟ ಮೊದಲು ನಮಗೆ ಸತ್ತನ್ನು ಅಸತ್ತನ್ನು ಗುರುತಿಸಿ ಗೊತ್ತುಪಡಿಸಿಕೊಳ್ಳುವ ಲಕ್ಷಣವು ಅತ್ಯವಶ್ಯವಾಗಿದೆ. ಇದನ್ನು ಭಗವಂತನು ಇಲ್ಲಿ ಹೀಗೆ ತಿಳಿಸಿಕೊಟ್ಟಿರುತ್ತಾನೆ. ನಾಸತೋ ವಿದ್ಯತೆ ಭಾವೋ ನಾಭಾವೋ ವಿದ್ಯತೆ ಸತಃ ಉಭಯೋರಪಿ ದೃಷ್ಟೋಂತಸ್ತನಯೋಸ್ತತ್ವದರ್ಶಿಭಿಃ. ಅಂದರೆ ಅಸತ್ತಿಗೆ ಇರವು ಇಲ್ಲ, ಸತ್ತಿಗೆ ಯಾವುದು ಸತ್ಯವೋ ಅದಕ್ಕೆ ಇಲ್ಲದಿರುವಿಕೆಯೂ ಇಲ್ಲ. ಇವೆರಡರ ನಿಶ್ಚಯವನ್ನು ತತ್ವದರ್ಶಿಗಳು ಕಂಡುಕೊಂಡಿರುತ್ತಾರೆ. ಈ ವಾಕ್ಯವು ಈ ಶಾಸ್ತ್ರಕ್ಕೆಲ್ಲ ಸೂತ್ರಭೂತವಾಗಿರುತ್ತದೆ. ಇದರ ಅರ್ಥವನ್ನು ಮನಗಂಡವರು ತತ್ವದರ್ಶಿಗಳು. ಇದನ್ನು ಪೂರ್ಣವಾಗಿ ಅರಿತುಕೊಳ್ಳದಿದ್ದರೂ ಇದನ್ನು ತಮ್ಮ ಧ್ಯೇಯವಾಗಿಟ್ಟುಕೊಂಡು ವರ್ತಿಸಿದರೂ ಸಾಕು. ಆಗ ನಮ್ಮ ವ್ಯವಹಾರವೆಲ್ಲ ಧರ್ಮ ಅಧರ್ಮಗಳ ವಿವೇಕವನ್ನು ಮಾಡಿಕೊಂಡೇ ಸಾಗಿರುತ್ತದೆ. ಇಹ ಪರಗಳಲ್ಲಿ ಸುಖವನ್ನು ಪರಮ ಪುರುಷಾರ್ಥವನ್ನು ಪಡೆದುಕೊಳ್ಳಬೇಕೆನ್ನುವವರು ಈ ವಾಕ್ಯದ ಅಭಿಪ್ರಾಯವನ್ನು ಚೆನ್ನಾಗಿ ಮನನ ಮಾಡಿಕೊಳ್ಳುವುದು ಅವಶ್ಯವಾಗಿರುತ್ತದೆ. ಆದ್ದರಿಂದ ಇನ್ನೊಮ್ಮೆ ಇದನ್ನು ವಿವರವಾಗಿ ವಿಚಾರ ಮಾಡೋಣ. ಆ ಮುನ್ನ ನಮ್ಮ ಇಂದ್ರಿಯಗಳಿಗೆ ಸಂಬಂಧಿಸಿದಂತೆ ಕೆಲವು ಶಬ್ದಗಳು ಸಂಗೀತದಂತೆ ಸುಖಮಯವಾದರೆ ಕೆಲವೊಮ್ಮೆ ಅದೇ ಶಬ್ದಗಳು ದುಃಖಮಯವಾಗುತ್ತವೆ. ಕೆಲವೊಂದು ರುಚಿಗಳು ಸಿಹಿಯನ್ನು ತಿನ್ನುವ ಮೊದಲು ಆರಂಭದಲ್ಲಿ ಸುಖವೆನಿಸಿದರೆ ಅತಿಯಾಗಿ ಸಿಹಿ ತಿಂದಾಗ ಅದೇಕೆ ದುಃಖವೆನಿಸುತ್ತದೆ, ಅಸಹ್ಯವೆನಿಸುತ್ತದೆ.
ಕೆಲವೊಂದು ಸುವಾಸನೆಗಳು ಮೂಗಿಗೆ ಬಹಳ ಸಹನಶೀಲವಾದರೆ ಕೆಲವು ಏಕೆ ದುಸ್ಸಹವಾಗುತ್ತವೆ? ನಮ್ಮ ಇಂದ್ರಿಯಗಳು ವರ್ತಿಸುವ ಈ ರೀತಿ ಅವುಗಳಿಗೆ ಸುಖ ದುಃಖಗಳೊಡನೆ ಇರುವ ಸಂಬಂಧವು ನಿಜವಾದ ಇರುವಿಕೆಯೋ ಅಥವಾ ಕೇವಲ ನಮ್ಮ ಅನಿಸಿಕೆಯೋ? ವಿಚಾರ ಮಾಡೋಣ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.